Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ಲೆಸನ್ನಲ್ಲಿ ನಾವು ಅಧ್ಯಾಯ ಮೂರು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, pair of linear equation in two variables, ಈ ಒಂದು ಅಧ್ಯಾಯದ ಬಗ್ಗೆ ನಾವು ಚರ್ಚೆ ಮಾಡೋಣ ವಿದ್ಯಾರ್ಥಿಗಳೇ. ಈ ಒಂದು ಅಧ್ಯಾಯದಲ್ಲಿ ನಾವು ಅಭ್ಯಾಸ ತ್ರೀ ಪಾಯಿಂಟ್ ಟೂ ಬಿಡಿಸೋಣ ಅಂತ. ಇದು ಪಾರ್ಟ್ ಟೂ ವಿಡಿಯೋ ಆಗಿದೆ ವಿದ್ಯಾರ್ಥಿಗಳೇ. ಇದು ಪಾರ್ಟ್ ಒಂದರಲ್ಲಿ ನಾವು ಈಗಾಗಲೇ ಅಭ್ಯಾಸ ತ್ರೀ ಪಾಯಿಂಟ್ ಟೂದ ಒಂದನೇ ಲೆಕ್ಕವನ್ನು ಬಿಡಿಸಿದ್ದೀವಿ. ಈ ಒಂದು ಅಧ್ಯಾಯದಿಂದ ನಾವು ಈ ಪಾರ್ಟ್ ಟೂ ವಿಡಿಯೋದಲ್ಲಿ ಈ ಅಭ್ಯಾಸದ ಎರಡನೇ ಮೇನ್ ಲೆಕ್ಕವನ್ನು ಬಿಡಿಸೋಣ. ಓಕೆ ವಿದ್ಯಾರ್ಥಿಗಳಾದರೆ ಬನ್ನಿ, ಏನಿದೆ ಅಂತ ಕ್ವಶನ್ ನೋಡೋಣ. ಕ್ವಶನ್ ನಂಬರ್ ಟೂ ಏನಿದೆ, two x plus three y equal to eleven ಮತ್ತು two x minus four y equal to minus twenty ಫೋರನ್ನು ಬಿಡಿಸಿರಿ ಮತ್ತು ಇದರಿಂದ y equal to m x plus three ರಲ್ಲಿ ಎಮ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥ ಕ್ವಶನ್ ಇದೆ ವಿದ್ಯಾರ್ಥಿಗಳೇ. ಓಕೆ, ಈ ಪರಿಹಾರದಲ್ಲಿ ಬರೆಯೋಣ. ಆಲ್ರೆಡಿ ನಾನು ಇದನ್ನು ಸಾಲ್ವ್ ಮಾಡಿದ್ದೀನಿ, ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿರಿ. ಅವನ್ನೇ ಸಮೀಕರಣ ಕೊಟ್ಟಿದ್ದಾರೆ. Two x plus y equal eleven ಸಮೀಕರಣ ಒಂದು ಅಂತ ಹೇಳೋಣ. Two x minus four y equal to minus twenty four ಸಮೀಕರಣ ಟೂ ಅಂತ ಬರ್ಕೊಂಡಿದ್ದೀನಿ. ಇಲ್ಲ ಆದೇಶ ವಿಧಾನದಿಂದ ನಾವು ಬಿಡಿಸಿದ್ರೆ ಏನು ಮಾಡಬೇಕು, ನಿಮ್ಗೆ ಗೊತ್ತಿರುವಂತೆ ಯಾವುದಾದ್ರೂ ಒಂದು ಚರಾಕ್ಷರಕ್ಕೆ ನಾವು ಸಮ ಮಾಡಿಕೊಂಡು ಇನ್ನೊಂದು ಸಮೀಕರಣದಲ್ಲಿ ಅದನ್ನು ತುಂಬಬೇಕು ಅನ್ನೋದನ್ನು ಆಲ್ರೆಡಿ ನೋಡಿದ್ದೀರಿ ನೀವು. ಈಗ ಸಮೀಕರಣ ಏನು ಮಾಡಿದ್ದೀನಿ ನೋಡಿ, ನಾನು ಎರಡನೇ ಸಮೀಕರಣ ತೆಗೆದುಕೊಂಡಿದ್ದೀನಿ, two x minus four y equal to minus twenty four ಈ ಸಮೀಕರಣ ತೆಗೆದುಕೊಂಡಿದ್ದೀನಿ. ಇದು ಎಕ್ಸ್ಗೆ ಸಮ ಮಾಡಿದ್ದೀನಿ. ಈಗ ಟೂ ಎಕ್ಸ್ ಇಸ್ಕೊಲ್ ಟು ಏನೈತಿ ಇಲ್ಲಿ ಮೈನಸ್ ಫೋರ್ ವೈ ಬಲಭಾಗದಲ್ಲಿ ಬಂದರೆ ಪ್ಲಸ್ ಫೋರ್ ವೈ ಆಗ್ತದೆ. ಓಕೆ, ಎಕ್ಸ್ ಬೆಲೆ ಕಂಡುಹಿಡಿಬೇಕಾದ್ರೆ ಟೂ ಅನ್ನ ಈ ಕಡೆ ತೊಗೊಂಡು ಬರೀ, ಏನಾಗ್ತದೆ ಇಂಟು ಇದ್ದಿದ್ದು ಡಿವೈಡ್ ಆಯ್ತು, ಅಂದರೆ minus twenty four plus four y by two ಆಯಿತು. ಇದು ಎಕ್ಸ್ ಬೆಲೆ ವ್ಯಾಲ್ಯೂ ಆಯ್ತು. ಈಗ minus twenty four plus four y by two. Okay, ಇದನ್ನು ನಾವು ಡಿವೈಡ್ ಮಾಡಿದ್ದೀವಿ ನೋಡಿ. ಡಿವೈಡ್ ಮಾಡಿದ್ರೆ ಏನಾಗ್ತದೆ, ಅಲ್ಲಿ ಎರಡೊಂದಲೇ ಎರಡೊಂದಲೇ ಎರಡು ಹನ್ನೆರಡಲೇ ಆಗ್ತದೆ, ಎರಡು ಎರಡಲೇ ನಾಲ್ಕು ಆಯಿತು. ಅಂದ್ರೇನು ಹನ್ನೆರಡು ಮೈನಸ್ ಹನ್ನೆರಡು ಪ್ಲಸ್ ಟೂ ವೈ, ಇದು ಸಮೀಕರಣ ಮೂರು ಅಂತ ಬರೆಯೋಣ. ಓಕೆ, ಇದು ಎಕ್ಸ್ನ ವ್ಯಾಲ್ಯೂ ಆಯ್ತು. ಈಗ ಈಗ ಏನು ಮಾಡೋಣ, ಈ ಎಕ್ಸ್ನ ವ್ಯಾಲ್ಯೂ ಏನು ಮಾಡೋಣ, ಸಮೀಕರಣ ಯಾವ್ದು ತೆಗೆದುಕೊಂಡು ನಾವು ಟೂ ತೆಗೆದುಕೊಂಡಿದ್ವಲ್ಲ, ಟೂ ತೆಗೆದುಕೊಂಡಿದ್ವಿ, ಹಾಗಾಗಿ ಒಂದನೇ ಸಮೀಕರಣದಲ್ಲಿ ಇದನ್ನು ಆದೇಶ ಮಾಡೋಣ. ಅಂದರೆ x equal to minus two plus minus twelve plus two ವೈಯನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ ಅಂತ ಬರ್ಕೊಂಡಿದ್ದೀನಿ. ಒಂದನೇ ಸಮೀಕರಣ ಇದು ಒಂದನೇ ಸಮೀಕರಣ ಯಾವುದೀಗ two x plus three y equal to eleven ಇದೆ ನೋಡಿ. ಇದರಲ್ಲಿ ಎಕ್ಸ್ ಎಲ್ಲಿದೆ ಅಲ್ಲಿ ಏನು ಮಾಡೋಣ, ಈ ಒಂದು ಬೆಲೆಯನ್ನು ತುಂಬೋಣ. ಟೂ ಇಂಟು ಎಕ್ಸ್ನ ಬೆಲೆ ಎಷ್ಟು, minus two twelve plus two y plus three y ಹಾಗೆ ಬರ್ದಿದ್ದೀನಿ, ಲೆವೆನ್ ಹಾಗೆ ಬರ್ಕೊಂಡಿದ್ದೀನಿ, is equal to eleven. ಇವೆರಡು ಬ್ರ್ಯಾಕೆಟನ್ನು ಬಿಡಿಸ್ಬೇಕಾದ್ರೆ ಏನು ಮಾಡ್ಬೇಕು ಹೇಳಿ, ನೀವು ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ಎರಡಕ್ಕೆ ಮತ್ತು ಹನ್ನೆರಡಕ್ಕೆ ಗುಣಾಕಾರ ಮಾಡಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಯಿತು, ಹನ್ನೆರಡು ಎರಡೇ ಎಷ್ಟಾಗ್ತದೆ ಇಪ್ಪತ್ನಾಲ್ಕು ಆಗ್ತದೆ. ಈಗ ಎರಡಕ್ಕೆ ಎರಡು ಗುಣಿಸ್ರೆ ಎರಡು ಎರಡೇ ನಾಲ್ಕು ವೈ ಆಯಿತು, ಪ್ಲಸ್ ಮೂರು ವೈ ಹಾಗೆ ಬರ್ಕೊಡ್ರಿ, ಲೆವೆನ್ is equal to eleven ಹಾಗೆ ಬರ್ದಿದ್ದೀವಿ. ಈಗ ನೋಡಿ ಎರಡು ಸಜಾತಿ ಪದಗಳು four y plus three y ಎರಡು ಕೂಡಿಸ್ರಿ, ಎಷ್ಟಾಯ್ತದ ಸೆವೆನ್ ವೈ ಆಯ್ತದ. ಈ ಮೈನಸ್ ಟ್ವೆಂಟಿ ಫೋರ್ ಬಲಭಾಗದಲ್ಲಿ ಬಂದರೆ ಏನಾಗ್ತದೆ ನೋಡಿ, ಇದು ಪ್ಲಸ್ ಆಯ್ತು, ಪ್ಲಸ್ ಟ್ವೆಂಟಿ ಫೋರ್ ಅಂದರೆ ಲೆವೆನ್ ಪ್ಲಸ್ ಟ್ವೆಂಟಿ ಫೋರ್ ಆಯಿತು. ಇವೆರಡು ಆ್ಯಡ್ ಮಾಡೋಣ. ಈಗ eleven plus twenty four add ಮಾಡಿದ್ರೆ ಎಷ್ಟಾಯಿತು, ತರ್ಟಿ ಫೈವ್ ಆಯಿತು. Seven y equal to thirty five ಆಯಿತು. ಈ ವೈ ವ್ಯಾಲ್ಯೂ ಕಂಡುಹಿಡಿಬೇಕಪ್ಪ ನಾವು. ಏನು ಮಾಡ್ಬೇಕು ಹೇಳಿ, ಇದು ಇಂಟು ಇದ್ದಿದ್ದೇ ಈ ಕಡೆ ಬಲಭಾಗದಲ್ಲಿ ಬಂದರೆ ರೈಟ್ ಹ್ಯಾಂಡ್ ಸೈಡ್ನಲ್ಲಿ ತೆಗೆದುಕೊಂಡು ಬಂದರೆ ಏನಾಗ್ತದೆ, ಡಿವೈಡ್ ಆಗ್ತದೆ. ಅಂದರೆ thirty five divide by seven ಮಾಡಿದ್ರೆ ಎಷ್ಟಾಗ್ತದೆ ಅಂದರೆ ಸೇ ಭಾಗಿಸಿದ್ದು ಏಳೊಂದಲೇ ಏಳು ಐದಲೇ ಮೂವತ್ತೈದು, ಅಂದರೆ ವೈ ಈಕ್ವಲ್ ಟು ಎಷ್ಟೈತು ಬೆಲೆ ಐದು. ವಾಯ್ನ ಬೆಲೆ ನಮಗೆ ಐದು ಆಗ್ತದೆ. ಓಕೆ ವಿದ್ಯಾರ್ಥಿಗಳು, ಈಗ ವಾಯ್ ಗೊತ್ತಾಯ್ತು. ಇನ್ನೊಂದು ಯಾವ್ದು ಕಂಡುಹಿಡಿಬೇಕು ನಾವು? ಎಕ್ಸ್ನ ವ್ಯಾಲ್ಯೂ ಕಂಡುಹಿಡಿಬೇಕಲ್ಲ. ಹಾಗಾಗಿ ವಾಯ್ನ ವ್ಯಾಲ್ಯೂವನ್ನು ಯಾವುದಾದ್ರೂ ಒಂದು ಸಮೀಕರಣ ಎಕ್ಸ್ನಲ್ಲಿ ಮೂರನೇ ಸಮೀಕರಣದಲ್ಲಿ ಹಾಕ್ರಿ ಅಥವಾ ಒಂದರಲ್ಲಿ ಹಾಕ್ರಿ ಅಥವಾ ಎರಡರಲ್ಲಿ ಯಾವುದಾದ್ರಲ್ಲಿ ಒಂದು ತುಂಬ್ರಿ, ಅದು ಎಕ್ಸ್ನ ವ್ಯಾಲ್ಯೂ ಬರ್ತದೆ. ಓಕೆ ನೋಡಿರಿ, ಇನ್ನೊಂದು ಹೇಗೆ ಬಿಡಿಸ್ಬೇಕಂತ ಇಲ್ಲಿ ನೋಡ್ಬೋದು. ಇಲ್ಲಿ ವಾಯ್ ಈಕ್ವಲ್ ಟು ಫೈವ್ ಅನ್ನು ಸಮೀಕರಣ ಮೂರರಲ್ಲಿ ಆದೇಶಿಸಿ ಅಂತ ಬರ್ದಿದ್ದೀನಿ. ಮೂರನೇ ಸಮೀಕರಣ ಏನು? X equal to minus twelve plus two y, ಇದು ಮೂರನೇ ಸಮೀಕರಣ. ಅಂದರೆ ಎಕ್ಸ್ನ ವ್ಯಾಲ್ಯೂ ಡೈರೆಕ್ಟಾಗಿ ಬಂದುಬಿಡ್ತದೆ ನಮಗೆ. X equal to minus twelve ಆಗಿ ಬರೀರಿ, ಪ್ಲಸ್ ಟು ಇಂಟು ವಾಯ್ನ ಬೆಲೆ ಎಷ್ಟು? ಫೈವ್ ಇದೆ. ನಾನು ಟು ಇಂಟು ಫೈವ್ ಬರ್ತಿದ್ದೀನಿ. ಮೈನಸ್ ಟ್ವೆಲ್ ಪ್ಲಸ್ ಎರಡು ಮಲ್ಟಿಪ್ಲೈ ಮಾಡಿ, ಎರಡು ಐದಲೇ ಹತ್ತಾಯಿತು. ಹನ್ನೆರಡರಲ್ಲಿ ಹತ್ತು ಕಳೆದ್ರೆ ಎಷ್ಟಾಗ್ತದೆ? ಮೈನಸ್ ಟು ಟೂ ಆಗ್ತದೆ. ಯಾಕೆ? ದೊಡ್ಡ ಸಂಖ್ಯೆ ಮೈನಸ್ ಆಗಿರೋದ್ರಿಂದ ಮೈನಸ್ ಟು ಬರ್ತದೆ. ಅಂದರೆ ಎಕ್ಸ್ನ ವ್ಯಾಲ್ಯೂ ಎಷ್ಟಾಯಿತು? ಮೈನಸ್ ಟೂ ಆಯಿತು. ಮತ್ತು ವಾಯ್ನ ವ್ಯಾಲ್ಯೂ ಎಷ್ಟಾಗ್ತದೆ? ಐದಾಯಿತು. ಗೊತ್ತಾಯ್ತಾ? ಇದು ಆದೇಶ ವಿಧಾನದಿಂದ ಈ ರೀತಿ ನಾವು ಕಂಡುಹಿಡಿತೀವಿ. ನೆಕ್ಸ್ಟ್ ಇನ್ನೊಂದು ಏನು ಹೇಳಿದ್ದಾರೆ ನೋಡಿ, y equal to m x plus ಮೂರರಲ್ಲಿ ಎಮ್ನ ಬೆಲೆಯನ್ನು ಕಂಡುಹಿಡೀರಿ ಅಂತ ಹೇಳಿದಾರಲ್ಲ. ಹಾಗಾಗಿ ಏನು ಮಾಡೋಣ, ಎಕ್ಸ್ ಮತ್ತು ವಾಯ್ ಎಲ್ಲಿದೆ ಆ ಬೆಲೆಗಳನ್ನು ಆದೇಶ ಮಾಡೋಣ. ಆವಾಗ ನಮಗೆ ಈ ಒಂದು ಸಮೀಕರಣದ ಎಮ್ನ ಬೆಲೆ ಸಿಗ್ತದೆ. ಓಕೆ, ಯಾವ ರೀತಿ ಅಂತ ನೋಡ್ತೀರಾ? ಈಗ x equal to minus two and y equal to five ಬೆಲೆ ತೊಗೊಳ್ಳೋಣ. ಸಮೀಕರಣ ಏನು? Y equal to m x plus three ಅದ. ಈಗ ವಾಯ್ನ ಬೆಲೆ ತುಂಬ್ರಿ ಇಲ್ಲಿ ಐದು ಈಕ್ವಲ್ ಟು ಎಮ್ ಕಂಡುಹಿಡಿಬೇಕಾಗಿದೆ, ಹಾಗೆ ಬರೀರಿ. ಎಕ್ಸ್ನ ವ್ಯಾಲ್ಯೂ ಎಷ್ಟು ಅದ? ಮೈನಸ್ ಟು ಅದ, ಪ್ಲಸ್ ತ್ರೀ ಬರೀರಿ. ಫೈವ್ ಹಾಗೆ ಬರೆದ್ರೆ ಎರಡು ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ ಟು ಎಮ್ ಆಗ್ತದೆ, ಪ್ಲಸ್ ತ್ರೀ ಬರ್ದಿದ್ದೀನಿ. ಇಲ್ಲೇನು ಮಾಡಬೇಕು? ಮೈನಸ್ ತ್ರೀಯನ್ನು ಈ ಕಡೆ ತಂದರೆ ಏನಾಗ್ತದೆ ನೋಡಿರಿ, ಮೈನಸ್ ತ್ರೀ ಆಯಿತು, ಮೈನಸ್ ಟು ಎಮ್ ಆಗಿ ಉಳಿತು. ಐದರಲ್ಲಿ ಮೂರು ಹೋದರೆ ಎರಡು, ಇಲ್ಲಿ ಮೈನಸ್ ಟು ಎಮ್. ಈಗ ಎಮ್ ಕಂಡುಹಿಡಿಬೇಕಾದ್ರೆ ಎರಡು ಇಂಟು ಇದ್ದಿದ್ದು ಈ ಕಡೆ ಬಂದರೆ ಏನಾಗ್ತದೆ? ಡಿವೈಡ್ ಆಗ್ತದೆ. ಅಂದರೆ ಎಮ್ is equal to ಎರಡು ಬೈ ಎರಡು ಆದರೆ ಡಿವೈಡ್ ಮಾಡಿ ಎಷ್ಟಾಗ್ತದೆ? ಮೈನಸ್ ಒಂದು. ಅಂದರೆ ಎಮ್ ಈಕ್ವಲ್ ಟು ಎಷ್ಟಾಗ್ತದೆ ನೋಡಿರಿ ಬೆಲೆ? ಮೈನಸ್ ಒಂದು. ಓಕೆ ವಿದ್ಯಾರ್ಥಿಗಳು, ಈ ರೀತಿ ನಾವು ಸಮೀಕರಣವನ್ನು ಬಿಡಿಸಬೇಕು. ಓಕೆ, ಎರಡನೇದಾಯ್ತಲ್ಲ. ನೆಕ್ಸ್ಟ್ ನೋಡ್ತೀರಾ? ಈಗ ಮೂರನೇ ಮೇನ್ ಕ್ವಶನ್ ನೋಡಿ ವಿದ್ಯಾರ್ಥಿಗಳೇ, ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿರಿ ಮತ್ತು ಆದೇಶ ವಿಧಾನದಿಂದ ಅವುಗಳ ಪರಿಹಾರಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಕ್ವಶನ್ ಇದೆ. ಅಂದರೆ ಏನು, ಇಲ್ಲಿ ಹೇಳಿಕೆ ರೂಪದ ಸಮಸ್ಯೆಗಳು ಕೊಟ್ಟಿದ್ದಾರೆ, ಅವುಗಳನ್ನು ನಾವೇನು ಮಾಡಬೇಕು? ಸಮೀಕರಣಗಳಾಗಿ ರಚನೆ ಮಾಡಿಕೊಂಡು ಮತ್ತು ಆದೇಶ ವಿಧಾನದಿಂದ ಅವುಗಳನ್ನು ನಾವು ಬಿಡಿಸ್ಬೇಕಂತ ಹೇಳಿದ್ದಾರೆ. ಓಕೆ, ಒಂದನೇ ಕ್ವಶನ್ ಏನಿದೆ ಅದು ಹೇಳಿಕೆ ರೂಪದ್ದು ನೋಡೋಣ. ಒಂದನೇ ಕ್ವಶನು, ಎರಡು ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಮತ್ತು ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ, ಅವುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಅಂದರೆ ಇದು ಹೇಳಿಕೆ ರೂಪದ ಸಮಸ್ಯೆ ಇದೆ. ಇದನ್ನು ನಾವು ಯಾವ ರೂಪಕ್ಕೆ ಸರಿ ಪರಿವರ್ತನೆ ಮಾಡಬೇಕು? ವೆರಿ ಗುಡ್, ಸಮೀಕರಣದ ರೂಪಕ್ಕೆ ಪರಿವರ್ತನೆ ಮಾಡಬೇಕು. ಯಾವ ರೀತಿ ಅಂತ ನೋಡಿರಿ, ಆಲ್ರೆಡಿ ಬರೆದಿದ್ದೀನಿ, ಸೊಲ್ಯೂಷನಲ್ಲಿ ಬರ್ಕೊಳ್ರಿ. ಇದು ನಮಗೆ ಗೊತ್ತಿಲ್ಲಲ್ಲ ಯಾವ ಸಂಖ್ಯೆಗಳು, ಎರಡು ಸಂಖ್ಯೆಗಳಂತ ಹೇಳಿದ್ದಾನೆ. ಎರಡು ಸಂಖ್ಯೆಗಳಂತ ಹೇಳಿದಾಗ ಹಾಗೆ ಮಾಡಿ ಮೊದಲು ಏನು ಮಾಡಿದ್ದೀನಿ ಅಂದ್ರೆ, ಮೊದಲನೇ ಸಂಖ್ಯೆ ಏನಾಗಿರಲಿ, ಎಕ್ಸ್ ಆಗಿರಲಿ, ಎರಡನೇ ಸಂಖ್ಯೆ ವಾಯ್ ಆಗಿರಲಿ ಅಂತ ಬರ್ಕೊಂಡಿದ್ದೀನಿ. Y is greater than x ಅಂತ ಬರ್ಕೊಂಡಿದ್ದೀನಿ, ಅಂದರೆ ವಾಯ್ ಏನಾಗಿದೆ, ಎಕ್ಸ್ಗಿಂತ ದೊಡ್ಡದಾಗಿದೆ ಅಂತ ಬರ್ಕೊಂಡಿದ್ದೀನಿ. ಓಕೆ, ಈಗೇನು ಹೇಳಿದ್ದಾರೆ ನೋಡಿ, ಕಂಡೀಷನ್ ಏನಿದೆ, ಎರಡು ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಅಂದಿದ್ದಾರೆ. ವ್ಯತ್ಯಾಸ ಅಂದರೆ ಏನು ಮಾಡ್ಬೇಕು ಹೇಳು, ನೀವು ಕಳೆಯುವ ಲೆಕ್ಕ ಮಾಡ್ಬೇಕು. ಅಂದರೆ y minus x equal to twenty six ಅಂತ ಬರ್ತೀನಿ. ಅಂದರೆ ವಾಯ್ ಒಂದು ಸಂಖ್ಯೆಯಲ್ಲಿ ಇನ್ನೊಂದು ಸಂಖ್ಯೆ ಕಳೆದಾಗ ನಮಗೆ ವ್ಯತ್ಯಾಸ ಎಷ್ಟಾಗ್ತದೆ, ಇಪ್ಪತ್ತಾರು ಆಗ್ತದೆ. ಹಾಗೆ ವಾಯ್ನಲ್ಲೇ ಎಕ್ಸ್ ಕಳೆದೀನಿ, ನೀವು ಬೇಕಾದರೆ ಎಕ್ಸ್ ಮೈನಸ್ ವಾಯ್ ಅಂತಲೂ ತೆಗೆದುಕೊಳ್ಬೋದು. ಯಾಕೆ ವಾಯ್ನ ದೊಡ್ಡದಾಗ್ತಿದೆ ಅಂತ ತೆಗೆದುಕೊಂಡಿದ್ದೀನಿ, ಹಾಗಾಗಿ ವಾಯ್ ಮೈನಸ್ ಎಕ್ಸ್ ಅಂತ ತೆಗೆದುಕೊಂಡಿದ್ದೀನಿ. ಇದು ಸಮೀಕರಣ ಒಂದು ಅಂತ ಹೇಳ್ತೀನಿ. ಓಕೆ, ಇಲ್ಲಿ ಇನ್ನೊಂದು ಕಂಡೀಷನ್ ಇದೆ ವಿದ್ಯಾರ್ಥಿಗಳು, ಒಂದು ಸಂಖ್ಯೆ ಇನ್ನೊಂದರ ಮೂರರಷ್ಟಿದೆ ಅಂತ ಹೇಳಿದ ನೋಡಿ. ಅಂದರೆ ಒಂದು ಸಂಖ್ಯೆ ಯಾವುದು, ವಾಯ್ ಏನಾಗಿದೆ ಅಲ್ಲ, ಅದು ಎಕ್ಸ್ನ ಮೂರರಷ್ಟಿದೆ ಅಂದರೆ ಮೂರು ಎಕ್ಸ್ ಅಂತ ಬರ್ಕೊಂಡಿದ್ದೀನಿ. ವಾಯ್ ಈಕ್ವಲ್ ಟು ಮೂರು ಎಕ್ಸ್, ದೊಡ್ಡ ಸಂಖ್ಯೆ ಹೋಗ್ತಾನೆ ವಾಯ್ ಅಂತ ತೆಗೆದುಕೊಂಡಿದ್ದೀನಿ, ಹಾಗಾಗಿ ವಾಯ್ ಈಕ್ವಲ್ ಟು ಮೂರು ಎಕ್ಸ್. ಇದು ಸಮೀಕರಣ ಎರಡು ಅಂತ ಹೇಳ್ರಿ. ಇದು ಸಮೀಕರಣ ರೂಪಕ್ಕೆ ನಾವು ಪರಿವರ್ತನೆ ಮಾಡ್ಕೊಂಡಿದ್ದೀವಿ. ಈಗ ಆದೇಶ ವಿಧಾನ ಮಾಡಬೇಕಾಗುತ್ತೆ. ಆದೇಶ ವಿಧಾನ ಅಂದರೆ ಸಮೀಕರಣ ಆಲ್ರೆಡಿ ವಾಯ್ನ ಬೆಲೆ ಗೊತ್ತಿದೆ ನಮಗೆ ತ್ರೀ ಎಕ್ಸ್ ಅಂತ. ಈ ವಾಯ್ನ ಬೆಲೆ ಏನು ಮಾಡಿ ಸಮೀಕರಣ ಒಂದರಲ್ಲಿ ಆದೇಶಿಸಿ ಅಂತ ಬರೆದಿದ್ದೀನಿ. ಒಂದನೇ ಸಮೀಕರಣ ಏನದ? Y minus x is equal to twenty six ಅದ ತಾನೆ. ಈ ವಾಯ್ನ ಬೆಲೆ ಏನು ಬರಬೇಕು ಇಲ್ಲಿ? Three x minus x is equal to twenty six ಆಯಿತು. ಈಗ ತ್ರೀ ಎಕ್ಸ್ನಲ್ಲಿ ಒನ್ ಎಕ್ಸ್ ಕಳೆದ್ರೆ ಎಷ್ಟು ಆಗ್ತದೆ? ಟ್ವೆನ್ ಟೂ ಎಕ್ಸ್ ಆಗ್ತದೆ, is equal to twenty six. ಈಗ two x is equal to ಏನು ಮಾಡಿರಿ? ಎಕ್ಸ್ ಕಂಡುಹಿಡಬೇಕಲ್ಲ ವ್ಯಾಲ್ಯೂ. ಈ ಟೂ ಅನ್ನು ಏನು ಮಾಡಿರಿ? ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಡಿವೈಡ್ ಆಗ್ತದೆ. ಟ್ವೆಂಟಿ ಸಿಕ್ಸ್ ಬೈ ಟೂ ಆಯಿತು. ಡಿವೈಡ್ ಮಾಡಿ ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು ಮೂರಲೇ ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯಿತು? ಹದಿಮೂರು ಆಯಿತು ನೋಡಿ ವ್ಯಾಲ್ಯೂ. ಎಕ್ಸ್ನ ಬೆಲೆ ಹದಿಮೂರು ಅಂದರೆ ಮೊದಲನೇ ಸಂಖ್ಯೆ ಎಕ್ಸ್ ಹದಿಮೂರು ಅಂತ ಗೊತ್ತಾಯಿತು. ಈ ಎಕ್ಸ್ ಬೆಲೆ ಏನು ಮಾಡಿರಿ? ಸಮೀಕರಣ ಯಾವುದರಲ್ಲೇನೋ ಆ್ಯಡ್ ಮಾಡಿರಿ ನೀವು. ಒಂದರಲ್ಲಿ ಮಾಡ್ಬೋದು ಅಥವಾ ಎರಡರಲ್ಲಿ ಮಾಡಿರಿ. ನಾ ಎರಡರಲ್ಲಿ ಆದೇಶ ಅಂತ ಬರ್ದಿದ್ದೀನಿ. ಎರಡನೇ ಸಮೀಕರಣ ಏನಾದ ನೋಡಿ, y equal to three x ಅದ. Y equal to three x ಎರಡನೇ ಸಮೀಕರಣ ಅದ. ತ್ರೀ ಬರೀರಿ, ಇಂಟು ಎಕ್ಸ್ನ ಬೆಲೆ ಎಷ್ಟು? ಹದಿಮೂರು ಕಂಡುಹಿಡಿದೀವಿ ಇಲ್ಲಿ, ಹದಿಮೂರು ಬರ್ಕೊಳ್ಳೋಣ. ಎರಡು ಮಲ್ಟಿಪ್ಲೈ ಹದಿಮೂರು ಮೂರಲೆ ಮೂವತ್ತೊಂಬತ್ತು. ಓಕೆ ವಿದ್ಯಾರ್ಥಿಗಳು, ಗೊತ್ತಾಯಿತು ಎಕ್ಸ್ನ ವ್ಯಾಲ್ಯೂ ಎಷ್ಟು? ಹದಿಮೂರು. ವಾಯ್ನ ವ್ಯಾಲ್ಯೂ ಎಷ್ಟಾಗ್ತದೆ? ತರ್ಟಿ ನೈನ್. ಅಂದರೆ ಅವೆರಡು ಸಂಖ್ಯೆಗಳ ವ್ಯತ್ಯಾಸ ನೋಡಿ ಇಪ್ಪತ್ತಾರು ಬೇಕು. ಮತ್ತು ಅವುಗಳನ್ನು ನಾವು ಅದು ಇನ್ನೊಂದು ಏನಾಗಿದೆ, ಇನ್ನೊಂದು ಮೂರಷ್ಟಿದೆ ಅಂತ ಗೊತ್ತಾಗ್ತದೆ. ಓಕೆ, ಈ ರೀತಿ ಹೇಳಿಕೆ ರೂಪದ ಸಂಖ್ಯೆಗಳನ್ನು ನೀವು ಸಮೀಕರಣ ರೂಪಕ್ಕೆ ತಂದು ಅವುಗಳ ಬೆಲೆಗಳನ್ನು ಕಂಡುಹಿಡಿಬೋದು. ಓಕೆ, ಎರಡನೇ ಕ್ವಶನ್ ನೋಡೋಣ. ನೋಡಿ, ಈಗ ಎರಡನೇ ಕ್ವಶನ್ ಏನಿದೆ, ಎರಡು ಪರಿಪೂರಕ ಕೋನಗಳ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ, ಅವುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎರಡು ಪರಿಪೂರಕ ಕೋನಗಳಲ್ಲಿ ಅದಾವ. ಎರಡು ಪರಿಪೂರಕ ಕೋನ ಅಂದರೆ ಪರಿಪೂರಕ ಕೋನಗಳಂದರೆ ಏನಂತ ಗೊತ್ತಿರಬೇಕು ವಿದ್ಯಾರ್ಥಿಗಳು. ಪರಿಪೂರಕ ಕೋನ ಅಂದರೆ ಎರಡು ಕೋನಗಳ ಮೊತ್ತ ಎಷ್ಟಾಗಬೇಕು ನಮಗೆ? ನೂರ ಎಂಬತ್ತು ಡಿಗ್ರಿ ಆಗಬೇಕು. ಅದೇ ಇದ್ದರೆ ಅದು ಪರಿಪೂರಕ ಕೋನ. ಪೂರಕ ಕೋನ ಅಂದರೆ ಎಷ್ಟು? ತೊಂಬತ್ತು ಡಿಗ್ರಿ ಆಗಬೇಕು. ಇಲ್ಲಿ ಪರಿಪೂರಕ ಕೊಟ್ಟಿರೋದ್ರಿಂದ ಎರಡು ಕೋನಗಳು ಕೂಡಿಸಿದ್ರೆ ನೂರ ಎಂಬತ್ತಾಗ್ತದೆ. ಓಕೆ, ಇಲ್ಲೇನು ಹೇಳ್ಯಾರ? ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ದೊಡ್ಡದಾದಂತೆ. ಒಂದು ಕೋನ ಏನದ ಒಂದು ಇನ್ನೊಂದು ಕೋನಕ್ಕಿಂತ ಹದಿನೆಂಟು ಡಿಗ್ರಿ ದೊಡ್ಡದಾಗಿದೆ ಅಂತ ಕೊಟ್ಟಿದ್ದಾರೆ, ಅಧಿಕವಾಗಿದೆ ಅಂತ ಹೇಳಿದ್ದಾರೆ. ಓಕೆ, ಬರೆಯೋಣ ಪರಿಹಾರದಲ್ಲಿ ಸೊಲ್ಯೂಷನ್ ಯಾವ ರೀತಿ ಬರ್ಕೋಬೇಕು? ಎರಡು ಕೋನಗಳು ಗೊತ್ತಿಲ್ಲ ನಮಗೆ, ಹಾಗಾಗಿ ದೊಡ್ಡ ಕೋನ ಏನಂತಿರಲಿ ಎಕ್ಸ್ ಆಗಿರಲಿ ಮತ್ತು ಚಿಕ್ಕ ಕೋನ ವಾಯ್ ಆಗಿರಲಿ ಅಂತ ಬರ್ದುಕೊಂಡಿದ್ದೀನಿ. ಏನು ಹೇಳಿದರೆ ಕಂಡೀಷನನ್ನು ಇಲ್ಲಿ ಸಮೀಕರಣ ರೂಪಕ್ಕೆ ಪರಿವರ್ತಿಸಬೇಕಪ್ಪ. ಯಾವ ರೀತಿ ನೋಡ್ತೀರಾ? ಎರಡು ಪರಿಪೂರಕ ಕೋನಗಳು ಹೇಳಿದ್ದಾರೆ ನೋಡಿ, ಎರಡು ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ, ಅವುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹದಿನೆಂಟು ಡಿಗ್ರಿ ಎರಡು ಕೋನ ಕೂಡ ಪರಿಪೂರಕ ಕೋನ ಅಂತ ಕಂಡೀಷನ್ ಇರೋದ್ರಿಂದ ಎರಡು ಕೋನಗಳ ಮೊತ್ತ ಎಷ್ಟಾಗ್ತದೆ? ನೂರ ಎಂಬತ್ತು ಡಿಗ್ರಿ. ಅಂದರೆ ಎಕ್ಸ್ ಪ್ಲಸ್ ವೈ ನೂರ ಎಂಬತ್ತು ಡಿಗ್ರಿ, ಇದು ಸಮೀಕರಣ ಒಂದು ಅಂತ ಹೇಳೋಣ. ಇನ್ನೊಂದು ಏನಾಗಿದೆ? ಹದಿನೆಂಟು ಡಿಗ್ರಿ ದೊಡ್ಡದಾಗಿದೆ, ಅಂದರೆ ಎಕ್ಸ್ ಕೋನ ಏನಾಗಲಿ ವೈ ಪ್ಲಸ್ ಏಯ್ಟೀನ್ ಡಿಗ್ರಿ ಅಂತ ಬರ್ಕೊಂಡು, ಇದು ಸಮೀಕರಣ ಎರಡು. ಈಗ ಗೊತ್ತಿದೆಯಲ್ಲ ಆಲ್ರೆಡಿ ಎಕ್ಸ್ನ ಬೆಲೆ ಇಲ್ಲಿ ಗೊತ್ತಾಗ್ತದೆ ನಮಗೆ. ಎಕ್ಸ್ನ ಬೆಲೆ ಏನು ಮಾಡಿ ಸಮೀಕರಣ ಒಂದರಲ್ಲಿ ಆದೇಶ ಮಾಡೋಣ. ಎಕ್ಸ್ನ ಬೆಲೆ ಸಮೀಕರಣ ಒಂದರಲ್ಲಿ ಆದೇಶ ಅಂತ ಬರೆದಿದ್ದೀವಿ. ಒಂದನೇ ಸಮೀಕರಣ x plus y ಕೊಟ್ಟು ಒನ್ ಏಯ್ಟಿ ಡಿಗ್ರಿ. ಎಕ್ಸ್ ಬೆಲೆ ಕಂಡುಕೊಂಡಿದ್ದಿಲ್ಲ, ವೈ ಪ್ಲಸ್ ಏಯ್ಟೀನ್ ಡಿಗ್ರಿ ಅಂತ ತೆಗೆದುಕೊಂಡಿದ್ದೇವೆ. ವೈ ಎಕ್ಸ್ ಇದ್ದಲ್ಲಿ ವೈ ಪ್ಲಸ್ ಏಯ್ಟೀನ್ ಡಿಗ್ರಿ, ಇದು plus y is equal to one eighty degree ಬರೆದಿದ್ದೀವಿ. Y Y ಕೂಡಿಸಿದ್ದೀವಿ ನೋಡಿ, ವೈ ವೈ ಕೂಡಿಸಿದ್ರೆ ಎಷ್ಟಾಯಿತು? ಟೂ ಆಯಿತು, is equal to one eighty degree. Plus eighteen ಈ ಕಡೆ ಬಂದರೆ ಏನಾಗ್ತದೆ? ಮೈನಸ್ ಏಯ್ಟೀನ್ ಆಯ್ತು ಇಲ್ಲಿ. Okay, two y is equal to one eighty ಡಿಗ್ರಿಯಲ್ಲಿ ಏನು ಮಾಡಿ ನೀವು ಒನ್ ಏಯ್ಟಿ ಡಿಗ್ರಿಯಲ್ಲಿ ಏಯ್ಟೀನ್ ಡಿಗ್ರಿಯನ್ನು ನಾವು ಮೈನಸ್ ಮಾಡಿದ್ರೆ ಒನ್ ಸಿಕ್ಸ್ಟಿ ಟೂ ಡಿಗ್ರಿ ಬರ್ತದೆ. ಓಕೆ, ಇಲ್ಲಿ ಒನ್ ಸಿಕ್ಸ್ಟಿ ಟೂ ಡಿಗ್ರಿ ಬರ್ದಿದ್ದೀವಿ. ಈ ವಾಯ್ ವ್ಯಾಲ್ಯೂ ಕಂಡುಹಿಡಿಬೇಕಾ? ಇಂಟು ಇದು ಡಿವೈಡ್ ಮಾಡಿರಿ, one sixty two by two ಎಷ್ಟಾಯ್ತು ನೋಡಿ, ಎರಡು ಒಂದಲೇ ಎರಡು ಎಂಟ್ಲೆ ಹದಿನಾರು, ಎರಡು ಒಂದಲೇ ಎರಡು ಅಂದರೆ ಏಯ್ಟಿ ಒನ್ ಡಿಗ್ರಿ ಆಯಿತು. ವಾಯಿನ ವ್ಯಾಲ್ಯೂ ಎಂಬತ್ತೊಂದು ಡಿಗ್ರಿ ಬಂತು.
ಈಗೇನು ಮಾಡ್ತೀವಿ ನಾವು, ಮತ್ತೆ ವಾಯ್ ಒಂದು ಬೆಲೆ ಕಂಡುಹಿಡಿದೀವಲ್ಲ, ಅದು ಇನ್ನೊಂದು ಸಮೀಕರಣದಲ್ಲಿ ಆದೇಶ ಮಾಡಿ, ಅಂದರೆ ಎರಡರಲ್ಲಿ ಆದೇಶ ಅಂತ ಬರೆದಿದ್ದೀನಿ. ಎರಡನೇ ಸಮೀಕರಣ x equal to y plus eighteen degree ಅದಲ್ಲ, ಅದು ಬರ್ದಿದ್ದೀವಿ ನೋಡಿ. ಎಕ್ಸ್ ಈಕ್ವಲ್ ಟು ವಾಯ್ನ ಬೆಲೆ eighty one degree plus eighteen degree ಕೂಡಿಸ್ರೆ ಎಷ್ಟಾಯಿತು, ನೈಂಟಿ ನೈನ್ ಡಿಗ್ರಿ ಆಯಿತು ನೋಡಿ. ಅಂದರೆ ಎಕ್ಸ್ನ ವ್ಯಾಲ್ಯೂ ಎಷ್ಟು, ನೈಂಟಿ ನೈನ್ ಡಿಗ್ರಿ, ವಾಯ್ನ value eighty one degree. Okay ವಿದ್ಯಾರ್ಥಿಗಳು, ಈ ರೀತಿ ನಾವು ಸಮೀಕರಣವನ್ನು ಕಂಡುಹಿಡಿಬೇಕಾಗ್ತದೆ. ಓಕೆ, ನೆಕ್ಸ್ಟ್ ನೋಡ್ತೀರಾ? ನೆಕ್ಸ್ಟ್ ಕ್ವಶನ್ ನೋಡಿ, ಥರ್ಡ್ ಕ್ವಶನ್ ಏನಿದೆ, ಕ್ರಿಕೆಟ್ ತಂಡವೊಂದರ ತರಬೇತಿಗಾರ್ತಿಯು ಏಳು ಬ್ಯಾಟುಗಳನ್ನು ಮತ್ತು ಆರು ಚೆಂಡುಗಳನ್ನು ಮೂರು ಮೂರು ಸಾವಿರದ ಎಂಟುನೂರು ರೂಪಾಯಿ ರೂಪಾಯಿಗೆ ಕೊಳ್ಳುತ್ತಾರೆ. ಬಳಿಕ ಮೂರು ಬ್ಯಾಟುಗಳು ಮತ್ತು ಐದು ಚೆಂಡುಗಳನ್ನು ಅವರು ರೂಪಾಯಿ ಸಾವಿರದ ಏಳ್ನೂರ ಐವತ್ತಕ್ಕೆ ಕೊಳ್ಳುತ್ತಾರೆ. ಪ್ರತಿಯೊಂದು ಬ್ಯಾಟ್ ಮತ್ತು ಪ್ರತಿಯೊಂದು ಚೆಂಡಿನ ಬೆಲೆಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದಿದೆ. ಏನು ವಿದ್ಯಾರ್ಥಿಗಳಲ್ಲಿ ಕ್ವಶನನ್ನು ಕರೆಕ್ಟಾಗಿ ಓದ್ಕೋಬೇಕು, ಏನೇನು ಕಂಡುಹಿಡಿಬೇಕಾಗಿದೆ ಅನ್ನೋ ಮತ್ತು ಬ್ಯಾಟ್ ಮತ್ತು ಚೆಂಡಿನ ಬೆಲೆಗಳನ್ನು ಕಂಡುಹಿಡಿಯಬೇಕಾಗಿದೆ ವಿದ್ಯಾರ್ಥಿಗಳು. ಯಾವುದು ಕಂಡುಹಿಡಿಬೇಕಾಗಿದೆ ಅದನ್ನು ಏನು ಮಾಡ್ತೀವಿ ನಾವು, ಎಕ್ಸ್ ಆಗಿರಲಿ ಅಥವಾ ವಾಯ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಓಕೆ, ಪರಿಹಾರದಲ್ಲಿ ಬರ್ದಿದ್ದೀನಿ ಸೊಲ್ಯೂಷನಲ್ಲಿ. ಬ್ಯಾಟಿನ ಬೆಲೆ ಏನಾಗಿರಲಿ, ಎಕ್ಸ್ ಆಗಿರಲಿ, ಚೆಂಡಿನ ಬೆಲೆ ವಾಯ್ ಆಗಿರಲಿ ಅಂತ ಬರ್ಕೊಳ್ಳೋಣ. ಓಕೆ, ಇಲ್ಲಿ ಏನು ಕಂಡೀಷನ್ ಹೇಳಿದ್ರೆ ಅದ್ರ ಪ್ರಕಾರ ಸಮೀಕರಣ ಮಾಡ್ಕೊಳ್ರಿ. ಏನು ಹೇಳಿದ್ರೆ ಏಳು ಬ್ಯಾಟುಗಳು ಮತ್ತು ಆರು ಚೆಂಡುಗಳು ಅಂತ ಹೇಳಿದ್ರೆ, ಏಳು ಬ್ಯಾಟುಗಳು, ಬ್ಯಾಟ್ ಅಂದ್ರೆ ನಾವೇನು ತಿಳ್ಕೊಂಡಿವಿ, ಎಕ್ಸ್ ಅಂತ ತಿಳ್ಕೊಂಡಿವಿ, ಚೆಂಡು ಅಂದ್ರೆ ಏನು ತಿಳ್ಕೊಂಡಿವಿ, ವಾಯ್ ತಿಳ್ಕೊಂಡಿದ್ದೀವಿ ನೋಡಿ. ಅಂದರೆ ಏಳು ಬ್ಯಾಟುಗಳು ಅಂದರೆ ಏಳು ಎಕ್ಸ್ ಬರೀರಿ, ಹಾಗೆ ಎಷ್ಟು ಚೆಂಡುಗಳು, ಆರು ಚೆಂಡು ಅಂದಾಗ ಆರು ವಾಯ್ ಬರೀರಿ. ಅಂದರೆ ಏಳು ಎಕ್ಸ್ ಪ್ಲಸ್ ಆರು ವಾಯ್ ಇಸ್ಕೊಳ್ಟು ಎಷ್ಟು, ರೂಪಾಯಿ ಮೂರು ಸಾವಿರದ ಎಂಟುನೂರು. ಅಂದರೆ ಏಳು ಎಕ್ಸು ಪ್ಲಸ್ ಆರು ವಾಯ್ ಇಸ್ಕೊಟ್ಟು ಮೂರು ಸಾವಿರದ ಎಂಟುನೂರು ಇಷ್ಟು ಕೊಂಡ್ಕೊಳ್ತಾರೆ. ಅಂದರೆ ಏಳು ಬ್ಯಾಟು ಮತ್ತು ಆರು ಚೆಂಡುಗಳ ಒಟ್ಟು ಬೆಲೆ, ಎರಡು ಕೊಂಡ್ಕೊಂಡಾಗಿರುವಂಥ ಬೆಲೆ ಮೂರು ಸಾವಿರದ ಎಂಟುನೂರು ರೂಪಾಯಿ. ಇದು ಸಮೀಕರಣ ಒಂದು ಅಂತ ಹೇಳ್ತೀವಿ. ಇನ್ನೊಂದು ಕಂಡೀಷನ್ ಇದೆ, ಆ ಬಳಿಕ ಮೂರು ಬ್ಯಾಟುಗಳಂದರೆ ಮೂರು ಎಕ್ಸು, ಐದು ಚೆಂಡುಗಳಂದರೆ ಐದು ವಾಯ್, ಅವೆರಡು ಸೇರಿಕೊಂಡಿದ್ದ ಬೆಲೆ ಎಷ್ಟು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಇದು ಸಮೀಕರಣ ಎರಡು ಅಂತ ಹೇಳ್ತೀವಿ. ಓಕೆ, ಈ ರೀತಿ ಸಮೀಕರಣವನ್ನು ನೀವು ಬರ್ಕೊಳ್ಬೇಕು. ನಂತರ ಏನು ಮಾಡೋಣ, ಸಮೀಕರಣ ಒಂದು ತೆಗೆದುಕೊಳ್ಳೋಣ. ಅದು ಎಕ್ಸ್ ಅಥವಾ ವಾಯ್ಗೆ ಸಮ ಮಾಡಿರಿ. Seven x plus six y ಕೊಟ್ಟು ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಯಿತು. ಈಗ ಸೆವೆನ್ ಎಕ್ಸಿಗೆ ಇಲ್ಲಿ ಸಮ ಮಾಡ್ತಾಯಿದ್ದರೆ ಏನಾಗ್ತದ, ಪ್ಲಸ್ ವೈ ಈ ಕಡೆ ಬಂದರೆ ಮೈನಸ್ ವೈ ಆಯ್ತಿದ್ದು. ಈ ಎಕ್ಸ್ ಕಂಡು ಹಿಡಿದ್ರೆ ಏನಾಗ್ತದೆ, three thousand eight hundred minus six y by seven. ಇದು ಸಮೀಕರಣ ಮೂರು ಅಂತ ಹೇಳೋಣ. ಈಗ ಎಕ್ಸ್ನ ವ್ಯಾಲ್ಯೂ ಏನು ಸಿಕ್ಕಿದೆಯಲ್ಲ, ಈ ಎಕ್ಸ್ನ ವ್ಯಾಲ್ಯೂವನ್ನು ಸಮೀಕರಣ ಎದರಲ್ಲಿ ಹಾಕೋಣ, ಈಗ ಎರಡರಲ್ಲಿ ಹಾಕೋಣ. ಯಾಕೆ ಒಂದನೇ ಸಮೀಕರಣ ತೆಗೆದು ಮಾಡಿದ್ದೀವಲ್ಲ, ಹಾಗಾಗಿ ಎರಡರಲ್ಲಿ ಆದೇಶಿಸಿ ಅಂತ ಬರೀರಿ. ಎರಡನೇ ಸಮೀಕರಣ ನೋಡಿ, three x plus five equal to one thousand seven hundred fifteen ಇದೆ. ಇದರಲ್ಲಿ ತ್ರೀ ಎಕ್ಸ್ನ ವ್ಯಾಲ್ಯೂ ಇದು ಬರೆದಿದ್ದೀನಿ, three thousand eight hundred minus six y by seven plus five is equal to thousand seven ಫಿ ಏನು one thousand seven hundred fifty ಇದೆ. ಮಲ್ಟಿಪ್ಲೈ ಮಾಡಿದ್ದು three thousand eight hundred into three ಮಾಡಿದ್ರೆ ಲೆವೆನ್ ತೌಸಂಡ್ ಫೋರ್ ಹಂಡ್ರೆಡ್ ಆಗ್ತದೆ, ಪ್ಲಸ್ ಆರು ಮೂರಲೆ ಹದಿನೆಂಟು ವೈ ಆಗ್ತದೆ, ಬೈ ಸೆವೆನ್ ಹಾಗೆ ಬರೀರಿ, ಪ್ಲಸ್ ಫೈವ್ ವೈ ಹಾಗೆ ಬರೀರಿ, ಸಾವಿರದ ಏಳ್ನೂರ ಐವತ್ತು ಹಾಗೆ ಬರೆದಿದ್ದೀವಿ. ಓಕೆ, ಇದು ಸಿಂಪ್ಲಿಫೈ ಮಾಡಿದ್ರೆ ನೋಡಿ ಎಷ್ಟಾಗ್ತದೆ, eleven thousand four hundred minus eighteen y plus plus ಅಂತ ತೆಗೆದುಕೊಂಡ್ರೆ ಏಳು ಐದಲೇ ಮೂವತ್ತೈದು, ಈ ಇಂಟು ಇದ್ದಿದ್ದು ಸೆವೆನ್ ಡಿವೈಡ್ ಆದ ಡಿವೈಡ್ ಇದ್ದ ಕಡೆ ಅಂತ ಇಂಟು ಆಗ್ತದೆ ನೋಡಿ, ಸಾವಿರದ ಏಳ್ನೂರ ಐವತ್ತು ಇಂಟು ಏಳು ಮಾಡ್ಕೊಳ್ರಿ. ಓಕೆ, ಇದು ಸಿಂಪ್ಲಿಫೈ ಮಾಡ್ತಾ ಹೋಗೋಣ. ವಾಯ್ನಲ್ಲಿ ತರ್ಟಿ ಫೈವ್ನಲ್ಲಿ ಏಯ್ಟೀನ್ ವೈ ಕಳೆದ್ರೆ ಸೆವೆಂಟೀನ್ ವೈ ಆಯಿತು. ಇದು ಎರಡು ಮಲ್ಟಿಪ್ಲೈ ಮಾಡಿದ್ರೆ twelve thousand two hundred fifty ಆಗ್ತದೆ. ಓಕೆ ವಿದ್ಯಾರ್ಥಿಗಳು, ಈಗ ನಾವು ವಾಯ್ ವ್ಯಾಲ್ಯೂ ಕಂಡುಹಿಡಿಬೇಕಾದ್ರೆ ಏನು ಮಾಡ್ತೀರಿ ನೋಡಿ, ಈ ಸೆವೆನ್ ವೈ ಬರ್ತರೆ ಇದು ಬಲಭಾಗದಲ್ಲಿ ಬಂದರೆ ಏನಾಗ್ತದೆ, ಮೈನಸ್ ಆಗ್ತದೆ. ಎರಡು ಮೈನಸ್ ಮಾಡಿರಿ ಎಂಟುನೂರ ಐವತ್ತಾಗ್ತದೆ ನೋಡಿ. ಅಂದರೆ ಹದಿನೇಳು ವೈ is to ಎಂಟುನೂರ ಐವತ್ತಾಯಿತು. ವಾಯ್ನ ವ್ಯಾಲ್ಯೂ ಕಂಡುಹಿಡಿಬೇಕು ಈಗ ನಾವು. ಏಯ್ಟ್ ಫಿಫ್ಟಿ ಬೈ ಸೆವೆಂಟೀನ್ ಇದು ಡಿವೈಡ್ ಮಾಡಿರಿ, ಹದಿನೇಳು ಒಂದಲೇ ಹದಿನೇಳು, ಹದಿನೇಳು ಐದಲೇ ಎಂಬತ್ತೈದು ಅಂದ್ರೆ ಸೊನ್ನೆ ಬರ್ತದೆ. ಅಂದ್ರೆ ವಾಯ್ ವ್ಯಾಲ್ಯೂ ಎಷ್ಟಾಯಿತು, ಫಿಫ್ಟಿ ಆಯ್ತು ನೋಡಿ. ವಾಯ್ ವ್ಯಾಲ್ಯೂ ಫಿಫ್ಟಿ ಆಯ್ತಲ್ಲ. ಈ ವಾಯ್ ವ್ಯಾಲ್ಯೂ ಏನು ಮಾಡೋಣ, ಮತ್ತು ಸಮೀಕರಣ ಮೂರಲ್ಲಿ ಹಾಕಿದ್ರೆ ನಮಗೆ ಎಕ್ಸ್ನ ವ್ಯಾಲ್ಯೂ ಬರ್ತದೆ. ಈ ಎಕ್ಸ್ನ ವ್ಯಾಲ್ಯೂ ಕಂಡುಹಿಡಿಬೇಕಲ್ಲ, ವಾಯ್ ಕೊಟ್ಟು ಐದು ಐವತ್ತನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ ಅಂತ ಬರೆದಿದ್ದು ಮಾಡಿದ್ದೀವಿ. ಅಥವಾ ಮೂರರಲ್ಲಿ ಆದರೂ ಆದೇಶ ಮಾಡ್ಬೋದು, ಇದನ್ನ ಇಲ್ಲೇ ಮಾಡಿದ್ರೂ ಬರ್ತದೆ. ಮಾಡ್ಬೋದು ವಾಯ್ನ ವ್ಯಾಲ್ಯೂವನ್ನು ಸಮೀಕರಣ ಮೂರರಲ್ಲಿ ಬೇಕಾದರೂ ಆದೇಶ ಮಾಡಿ ಮಾಡಿದ್ರೆ ಡೈರೆಕ್ಟಾಗಿ ಎಕ್ಸ್ನ ಬೆಲೆ ಸಿಗುತ್ತದೆ. ನಾನು ಇಲ್ಲಿ ಒಂದನೇ ಸಮೀಕರಣ ಅಂತ ಬರೆದಿದ್ದೀನಿ. ಒಂದನೇ ಸಮೀಕರಣ ಏನು, seven x plus six y three thousand eight hundred ಅದ. ಸೆವೆನ್ ಎಕ್ಸ್ ಆಗಿ ಬರ್ದೀನಿ, ಸಿಕ್ಸ್ ಇಂಟು ಫಿಫ್ಟಿ, ವಾಯ್ನ ವ್ಯಾಲ್ಯೂ ಫಿಫ್ಟಿ ಬರ್ದೀನಿ, ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್. ಇದು ಸೊಲ್ಯೂಷನ್ ಮಾಡ್ತಾ ಹೋದರೆ ಎಕ್ಸ್ ಇಸ್ಕೊಂಡು ಏನು ಬರ್ತದೆ ನೋಡಿ, ಫೈವ್ ಹಂಡ್ರೆಡ್ ಬರ್ತದೆ. ಇದೇನಾಯ್ತು ನೋಡಿ, ಇಲ್ಲಿ ಎಕ್ಸ್ ಇಕ್ವಲ್ ಎಷ್ಟು ಆಗ್ಬೇಕು, ಇಲ್ಲಿ ಫೈವ್ ಹಂಡ್ರೆಡ್ ಆಗಬೇಕು. ವಾಯ್ನ ವ್ಯಾಲ್ಯೂ ಎಷ್ಟು ಆಗಬೇಕು, ಇಲ್ಲಿ ಫಿಫ್ಟಿ ಆಗಬೇಕು. ಓಕೆ, ಎಕ್ಸ್ನ value x equal five hundred, y equal to fifty. ಆದ್ದರಿಂದ ನಾವೇನು ನೋಡಬೇಕು, ಯಾಕೆ ಯಾವ್ದು ತೆಗೆದುಕೊಂಡು ನೋಡಿ, ಬ್ಯಾಟಿನ ಬೆಲೆ ಎಕ್ಸ್ ಆಗಿರಲಿ ಅಂತ ಹೇಳಿದ್ರೆ ಎಕ್ಸ್ ಅಂದರೆ ಎಷ್ಟು, ಬ್ಯಾಟಿನ ಬೆಲೆ ಐದುನೂರು ರೂಪಾಯಿ, ಬ್ಯಾಟಿನ ಬೆಲೆ ಐದುನೂರು ರೂಪಾಯಿ. ಚೆಂಡಿನ ಬೆಲೆ ಎಷ್ಟಾಗುತ್ತದೆ, ವಾಯ್ ತಿಳ್ಕೊಂಡಿವೆಲ್ಲ ಫಿಫ್ಟಿ ಬಂತು. ಅಂದರೆ ವಾಯಿನ ಬೆಲೆ ಅಥವಾ ಚೆಂಡಿನ ಬೆಲೆ ಏನು ರೂಪಾಯಿ ಐವತ್ತು ಅಂತ ಬರೀಬೇಕು. ಓಕೆ ವಿದ್ಯಾರ್ಥಿಗಳು, ಗೊತ್ತಾಗ್ತದೆ ತಾನೆ? ಈ ರೀತಿ ಇದು ಇದನ್ನು ಸಾಲ್ವ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಫೋರ್ತ್ ಕ್ವಶನ್ ನೋಡಿ. ಒಂದು ನಗರದಲ್ಲಿ ಟ್ಯಾಕ್ಸಿ ಬಾಡಿಗೆಯು ಎರಡು ಭಾಗಗಳಿಂದ ಕೂಡಿದೆ. ಮೊದಲನೇದು ನಿಗದಿತ ಬಾಡಿಗೆ ಮತ್ತು ಎರಡನೇದು ಚಲಿಸಿದ ದೂರಕ್ಕೆ ಅನುಗುಣವಾಗಿ ಬಾಡಿಗೆ ಅಂತ ಹೇಳ್ತಾನೆ. ಇವೆರಡನ್ನು ಸೇರಿಸಿ ನಿಗದಿತ ಬಾಡಿಗೆ ಮತ್ತು ಯಾವುದು ಚಲಿಸಿದ ಬಾಡಿಗೆ ಎರಡು ಇವೆರಡನ್ನು ಸೇರಿಸಿ ಒಟ್ಟು ಬಾಡಿಗೆ ಎನ್ನುತ್ತೇವೆ. ಒಟ್ಟು ಬಾಡಿಗೆ ಅಂದರೆ ನಿಗದಿತ ಬಾಡಿಗೆ ಮತ್ತು ಚಲಿಸಿದ ಬಾಡಿಗೆ ಎರಡು ಸೇರಿ ಒಟ್ಟು ಬಾಡಿಗೆ ಆಯಿತು. ಒಟ್ಟು ಬಾಡಿಗೆ ಹತ್ತು ಕಿಲೋಮೀಟರ್ ಪ್ರಯಾಣಕ್ಕೆ ನೂರ ಐದು ರೂಪಾಯಿ ಮತ್ತು ಹದಿನೈದು ಕಿಲೋಮೀಟರ್ ಪ್ರಯಾಣಕ್ಕೆ ನೂರ ಐವತ್ತೈದು. ಹಾಗಾದರೆ ನಿಗದಿತ ಬಾಡಿಗೆ ಮತ್ತು ಪ್ರತಿ ಕಿಲೋಮೀಟರ್ನ ಪ್ರಯಾಣಕ್ಕೆ ಬಾಡಿಗೆ ದರಗಳನ್ನು ಕಂಡುಹಿಡಿಯಿರಿ. ಒಬ್ಬ ವ್ಯಕ್ತಿಯು ಇಪ್ಪತ್ತೈದು ಕಿಲೋಮೀಟರ್ ದೂರವನ್ನು ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಬಾಡಿಗೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ನೋಡಿ, ಇದು ಹೇಳಿಕೆ ರೂಪದಲ್ಲಿದೆ. ಇದನ್ನು ನಾವು ಮೊದಲಿಗೆ ಸಮೀಕರಣ ರೂಪಕ್ಕೆ ಮಾಡ್ಕೊಳ್ಳೋಣ. ಅವ್ರು ಏನು ಹೇಳಿದ್ದಾರೆ, ಎರಡು ಕಂಡೀಷನ್ ಇದೆ, ಒಂದು ನಿಗದಿತ ಬಾಡಿಗೆ, ಇನ್ನೊಂದು ಚಲಿಸಿದ ದರಕ್ಕೆ ಅನುಗುಣವಾದ ಬಾಡಿಗೆ. ಓಕೆ, ಅದನ್ನು ಬರೆಯೋಣ ಪರಿಹಾರದಲ್ಲಿ. ನಿಗದಿತ ಬಾಡಿಗೆ ಏನಾಗಿರಲಿ, ಎಕ್ಸ್ ಆಗಿರಲಿ, ಪ್ರತಿ ಕಿಲೋಮೀಟ್ರಿಗೆ ಇರುವಂಥ ಬಾಡಿಗೆ ಏನಾಗಿರಲಿ, ವಾಯ್ ಆಗಿರಲಿ ಅಂತ ಬರೆಯೋಣ. ಓಕೆ, ಇಲ್ಲಿ ಚ ನಿಗದಿತ ಬಾಡಿಗೆ ಎಕ್ಸು ಎಷ್ಟು ಕಿಲೋಮೀಟ್ರ್ ಚಲಿಸಿನ, ಹತ್ತು ಕಿಲೋಮೀಟ್ರಿಗೆ ಎಷ್ಟಾಯಿತು, ಹತ್ತು ಕಿಲೋಮೀಟ್ರ್ ಪ್ರಯಾಣಕ್ಕೆ ನೂರ ಐದು ರೂಪಾಯಿ. ನಮಗೆ ಗೊತ್ತಿಲ್ಲ ಬಾಡಿಗೆ ಯಾವುದು, ವಾಯ್ ಅದ. ಹತ್ತು ಕಿಲೋಮೀಟ್ರ್ ಚಲಿಸಿದಾಗ ನೂರ ಐದು ಆಯ್ತು. ಹಾಗಾಗಿ ಹತ್ತು ವಾಯ್ ಅಂತ ಬರೆಯೋಣ. ನಿಗದಿತ ಬಾಡಿಗೆ ಪ್ಲಸ್ ಚಲಿಸಿದ ಬಾಡಿಗೆ ಅಂದರೆ ಹತ್ತು ಕಿಲೋಮೀಟ್ರ್ ಚಲಿಸಿದಾಗಿನ ಬಾಡಿಗೆ ಹತ್ತು ವಾಯ್, ಇವೆರಡು ಸೇರಿಸಿದ್ರೆ ರೇಟ್ ಆಗಬೇಕು ನೂರ ಐದು ಆಗುತ್ತೆ. ಅಂದರೆ ಸಮೀಕರಣ ಒಂದು ಅಂತ ಹೇಳಿವಿ. ಇನ್ನೊಂದು ಸಮೀ ಕಂಡೀಷನಲ್ಲಿ ಹದಿನೈದು ಕಿಲೋಮೀಟ್ರ್ ಪ್ರಯಾಣಕ್ಕೆ ನೂರ ಐವತ್ತೈದು ಹೇಳಿದ್ದೆ ನೋಡಿ. ಅಂದ್ರೇನು, ನಿಗದಿತ ಬಾಡಿಗೆ ಎಕ್ಸು ಪ್ಲಸ್ ಹದಿನೈದು ಕಿಲೋಮೀಟ್ರ್ ಬಾಡಿಗೆ ಎಷ್ಟಾಯ್ತು, ಹದಿನೈದು ಹದಿನೈದು ಇಂಟು ವಾಯ್ ಇಸ್ಕೊಲ್ಟು ಎಷ್ಟು, ನೂರ ಐವತ್ತೈದು. ಇದು ಸಮೀಕರಣ ಎರಡು ಅಂತ ಹೇಳೋಣ. ಓಕೆ, ಈಗ ಯಾವುದಾದ್ರೂ ಒಂದು ಸಮೀಕರಣವನ್ನು ತೆಗೆದುಕೊಳ್ಳಿ. ಇಲ್ಲಿ ಏನು ಮಾಡಿದ್ದೀನಿ ನಾನು, x plus ten y ಕೊಟ್ಟು ನೂರ ಐದು ಸಮೀಕರಣ ಒಂದು ತೆಗೆದುಕೊಳ್ಳಿ. ಎಕ್ಸನ್ನು ಸಮ ಮಾಡಿದ್ರೆ ನೂರ ಐದು ಪ್ಲಸ್ ಈ ಕಡೆ ಬಂದರೆ ಏನಾಗ್ತದೆ, ಮೈನಸ್ ಟೆನ್ ವೈ ಆಯಿತು.
ಎಕ್ಸ್ನ ಬೆಲೆ ಏನು ಮಾಡೋಣ, ಇದು ಎಕ್ಸ್ ಬೆಲೆ ಗೊತ್ತಾಯ್ತಾ? ಸಮೀಕರಣ ಎರಡರಲ್ಲಿ ಆದೇಶ ಮಾಡಿವಿ. ಸಮೀಕರಣ ಎರಡು ಯಾವುದು? X plus fifteen y equal to ನೂರ ಐವತ್ತೈದು ಅದ. ಎಕ್ಸ್ನ ಬೆಲೆ ಎಷ್ಟಾಗಿ ಬರೆದಿದ್ದೀವಿ ನೋಡಿ ಇಲ್ಲಿ, ನೂರ ಐದು ಮೈನಸ್ ಟೆನ್ ವೈ ಅದ. ಎಕ್ಸ್ ಇದ್ದಲ್ಲಿ ನೂರ ಐದು minus ten y plus fifteen y equal to ನೂರ ಐವತ್ತೈದು ಬರೀರಿ. ನೂರ ಐದು ಯಾವುದು? ಹತ್ತು ಮತ್ತು ಹದಿನೈದು ಎರಡು ಸಜಾತಿ ಪದಗಳೆಲ್ಲ ಕಳೀರಿ. ಹದಿನೈದರಲ್ಲಿ ಹತ್ತಾದರೆ ಐದು ವೈ ಆಯಿತು. ನೂರ ಐದರಲ್ಲಿ ನೂರ ಐವತ್ತೈದು ಈ ಕಡೆ ಬಂದರೆ ಏನಾಗ್ತದೆ? ಮೈನಸ್ ನೂರ ನೂರ ಐದು ಆಗ್ತದೆ. ಓಕೆ, ಐದು ವೈ ಹಾಗೆ ಬರೆದ್ರೆ ನೂರ ಐವತ್ತೈದರಲ್ಲಿ ನೂರ ಐದನ್ನು ಕಳೀರಿ, ಎಷ್ಟಾಯಿತು? ಐವತ್ತಾಗ್ತದೆ. ವಾಯ್ ಬೆಲೆ ಕಂಡುಹಿಡೀರಿ. ವೈ ಈಕ್ವಲ್ ಟು ಇಂಟು ಈ ಕಡೆ ಬಂದರೆ ಡಿವೈಡ್, ಅಂದರೆ ಫಿಫ್ಟಿ ಬೈ ಫೈವ್, ಐದು ಅಂದಲೇ ಐದು ಹತ್ತಲೇ ಐವತ್ತು, ಅಂದರೆ ವಾಯ್ ವ್ಯಾಲ್ಯೂ ಎಷ್ಟಾಯಿತು? ಟೆನ್ ಆಯಿತು. ಓಕೆ ವಿದ್ಯಾರ್ಥಿಗಳು, ಈ ವಾಯ್ ವ್ಯಾಲ್ಯೂ ಏನು ಮಾಡಿರಿ ನೀವು ಸಮೀಕರಣ ಅದರಲ್ಲಿ ಒಂದರು ಅಥವಾ ಎರಡರಲ್ಲಿ ಹಾಕ್ರಿ, ಬರ್ತದೆ. ಯಾವುದು? ಎಕ್ಸ್ನ ವ್ಯಾಲ್ಯೂ ಬರ್ತದೆ. ವೈ ಈಕ್ವಲ್ ಟು ಹತ್ತನ್ನು ಸಮೀಕರಣ ಒಂದರಲ್ಲಿ ಆದೇಶಿ ಅಂತ ಬರೆದಿದ್ದೀನಿ. ಒಂದನೇ ಸಮೀಕರಣ x plus ten y equal to ನೂರ ಐದು, ಎಕ್ಸ್ ಆಗಿ ಬರೆದಿವಿ, ಪ್ಲಸ್ ಟೆನ್ ಇಂಟು ವೈನ ವ್ಯಾಲ್ಯೂ ಟೆನ್ ಈಕ್ವಲ್ ಟು ನೂರ ಐದು. ಎಕ್ಸ್ ಪ್ಲಸ್ ಎರಡು ಮಲ್ಟಿಪ್ಲೈ ಮಾಡಿ ಹತ್ತು ಹತ್ತತ್ತಲೇ ನೂರು, ನೂರ ಐದು ಆಯ್ತದೆ. ಈ ಬಲಭಾಗದಲ್ಲಿ ಬಂದರೆ ಮೈನಸ್ ನೂರು ಆಗ್ತದೆ. ನೂರೈದರಲ್ಲಿ ನೂರನ್ನು ಕಳೀರಿ ಎಷ್ಟಾಯಿತು? ಎಕ್ಸ್ ಈಕ್ವಲ್ ಟು ಫೈವು, ಅಂದ್ರೇ x equal to five and y equal to ten ಆಗ್ತದೆ ವಿದ್ಯಾರ್ಥಿಗಳಲ್ಲಿ. ಅಂದರೆ ನಿಗದಿತ ಬಾಡಿಗೆ ಎಷ್ಟಾದ? ಪ್ರತಿ ಕಿಲೋಮೀಟ್ರಿಗೆ ಐದು ರೂಪಾಯಿ ಆದರೆ, ನಿಗದಿತ ಬಾಡಿಗೆ ಐದು ರೂಪಾಯಿ ಆದರೆ ಪ್ರತಿ ಕಿಲೋಮೀಟ್ರಿಗೆ ಬಾಡಿಗೆ ಎಷ್ಟಾಗ್ತದೆ? ಹತ್ತು ರೂಪಾಯಿ ಆಗ್ತದೆ. ಓಕೆ ಸರಿ ವಿದ್ಯಾರ್ಥಿಗಳೇ, ಈಗ ಇನ್ನೊಂದು ಕಂಡೀಷನ್ ಏನಿದೆ? ನಿಗದಿತ ಬಾಡಿಗೆ ಯಾವುದು ನೋಡಿ, ಇನ್ನೊಂದು ಕಂಡೀಷನ್ ಹೇಳಿದ್ದಾನೆ. ನಿಗದಿತ ಬಾಡಿಗೆ ರೂಪಾಯಿ ಐದು, ಚಲಿಸಿದ ದೂರಕ್ಕೆ ಅನುಗುಣವಾಗಿ ಬಾಡಿಗೆ ರೂಪಾಯಿ ಹತ್ತಾದರೆ ಇಪ್ಪತ್ತೈದು ಕಿಲೋಮೀಟರ್ ದೂರವನ್ನು ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಬಾಡಿಗೆ ಎಷ್ಟಪ್ಪ ಅಂತ ಕೇಳಿದ್ದಾರೆ. X plus twenty five y ಅಂತ ಬರೆದಿದ್ದೀವಿ. Five plus twenty five into ten ಮಾಡಿರಿ, ಯಾಕಂದ್ರೆ ವೈ ಮೇಲೆ ಟೆನ್ ಕಂಡುಹಿಡ್ದೀವಲ್ಲ. ಫೈವ್ ಪ್ಲಸ್ ಎರಡು ಮಲ್ಟಿಪ್ಲೈ ಮಾಡಿದ್ರೆ ಟೂ ಫಿಫ್ಟಿ ಆಗ್ತದೆ, ಎರಡು ಎರಡು ಮಾಡಿದ್ರೆ ಟೂ ಫಿಫ್ಟಿ ಫೈವ್ ರುಪೀಸ್. Okay, ಇಷ್ಟು ಪೂರ್ತಿಯಾಗಿ ಬಿಡಿಸ್ಬೇಕಾದ್ರೆ ಈ ರೀತಿ ಬಿಡಿಸ್ಬೇಕು ನೋಡಿ ನೀವು. ಇನ್ನೊಂದು ಫಿಫ್ತ್ ಕ್ವಶನ್ ನೋಡಿ. ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದಗಳೆರಡಕ್ಕೂ ಎರಡನ್ನು ಸೇರಿಸಿದರೆ ಆ ಭಿನ್ನರಾಶಿಯು ಒಂಬತ್ತು ಬೈ ಲೆವೆನ್ ಆಗುತ್ತದೆ. ಅದೇ ಅಂಶ ಮತ್ತು ಛೇದಗಳೆರಡಕ್ಕೂ ಮೂರನ್ನು ಸೇರಿಸಿದರೆ ಐದು ಬೈ ಆರು ಆಗುತ್ತದೆ. ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಓಕೆ, ಭಿನ್ನರಾಶಿ ಯಾವ ರೂಪದಲ್ಲಿ ಇರ್ತದೆ? ಪರಿಹಾರದಲ್ಲಿ ಬರ್ತೀನಿ. ಭಿನ್ನರಾಶಿಯು ಎಕ್ಸ್ ಬೈ ವಾಯ್ ಆಗಿರಲಿ ಅಂತಂದರೆ ಈ ರೀತಿ ಅಂಶ ಮತ್ತು ಛೇದಗಳ ರೂಪದಲ್ಲಿ ಇರ್ತಲ್ಲ, ಹಾಗಾಗಿ ಎಕ್ಸ್ ಬೈ ವಾಯ್ ಆಗಿರಲಿ ಅಂತ ತೆಗೆದುಕೊಂಡಿವಿ. ಕಂಡೀಷನ್ ಏನಿದೆ ಅದರ ಪ್ರಕಾರ ಸಮೀಕರಣ ಮಾಡೋಣ. ಒಂದು ಭಿನ್ನರಾಶಿ ಅಂಶ ಮತ್ತು ಛೇದಗಳೆರಡಕ್ಕೂ ಎರಡನ್ನು ಸೇರಿಸ್ಯಾರ ಅಂತಂದರೆ ಎರಡು ಕೂಡಿಸಿದ್ರೆ, ಅಂದರೆ ಎಕ್ಸಿಗೆ ಎರಡು ಕೂಡಿಸ್ರಿ, ವಾಯ್ಗೆ ಎರಡು ಕೂಡಿಸಿದಾಗ ಎಷ್ಟಾಗಬೇಕು? ನೈನ್ ಬೈ ಲೆವೆನ್ ಆಗಬೇಕು. ಅಂದರೆ x plus two by y plus two is equal to nine nine by eleven. Okay, ಇನ್ನೊಂದು ಕಂಡೀಷನ್ ಏನಿದೆ? ಅದೇ ಅಂಶ ಮತ್ತು ಛೇದಗಳೆರಡಕ್ಕೂ ಮೂರನ್ನು ಸೇರಿಸಿದರೆ ಐದು ಬೈ ಆರು ಆಗ್ತದೆ. ಮೂರು ಸೇರಿಸಿದ್ರೆ ಎಕ್ಸ್ ಪ್ಲಸ್ ಮೂರು ಡಿವೈಡೆಡ್ ಬೈ ವೈ ಪ್ಲಸ್ ಮೂರು is equal to ಐದು ಬೈ ಆರು ಆಗ್ತದೆ. ಓಕೆ, ಅದನ್ನು ಸಮೀಕರಣ ಮಾಡೋಣ. ಈಗ ಕ್ರಾಸ್ ಮಲ್ಟಿಪ್ಲೈ ಮಾಡಿ, x plus two into eleven, nine into y plus two. ಇದನ್ನು ಸೊಲ್ಯೂಷನ್ ಮಾಡ್ಕೊಂಡು ಹೋದರೆ ನಮಗೇನತ್ತ ಸಮೀಕರಣ nine x eleven x minus nine y equal to minus four ಬರ್ತದೆ. ಸಮೀಕರಣ ಒಂದು ಅಂತ ಹೇಳೋಣ. ಇದನ್ನು ಸಾಲ್ವ್ ಮಾಡಿದ್ರೆ ನೀವು ಕ್ರಾಸ್ ಮಲ್ಟಿಪ್ಲೈ ಮಾಡಿ x plus three into six ಈಗ y plus three into five, ಇದು ಮಲ್ಟಿಪ್ಲೈ ಮಾಡ್ಲಿಕ್ಕೆ ಬರ್ತದಲ್ಲ ನಿಮಗೆ. ಆರು ಎಕ್ಸ್ ಇದು ಆರು ಮೂರಲೆ ಹದಿನೆಂಟು, ಐದು ವೈ ಐದು ಮೂರಲೆ ಹದಿನೈದು. ಇವು ಸಮೀಕರಣ ಒಂದು ಕಡೆ ಮಾಡಿದ್ರೆ ಈ ರೀತಿ ಬರುತ್ತೆ, six x minus five equal to minus three. ಸಮೀಕರಣ ಟೂ ಅಂತ ಹೇಳೋಣ. ಓಕೆ, ಈ ಸಮೀಕರಣ ಒಂದು ಮತ್ತು ಎರಡರಿಂದ ಬಿಡಿಸ್ ಬಿಡಿಸ್ಬೇಕಲ್ಲ ಈಗ.
ಸಮೀಕರಣ ಒಂದು ತೆಗೆದುಕೊಂಡು ನಾನು eleven x minus nine y equal to minus four ಆಗ್ತದೆ. Okay, eleven x eleven x equal to minus nine y ಕಡೆ ಬಂದರೆ plus y nine y minus four ಆಯಿತು. ಎಕ್ಸ್ ಬೆಲೆ ಏನಾಗ್ತದೆ ನೋಡಿ, nine y minus four by eleven ಇದೆ, ಎಕ್ಸ್ನ ಬೆಲೆ ಆಯಿತು. ಎಕ್ಸ್ನ ಬೆಲೆ ಸಮೀಕರಣ ಎರಡರಲ್ಲಿ ಆದೇಶಿಸಿ ಅಂತ ಬರೆದಿದ್ದೀನಿ. ಸಿಕ್ಸ್ ಇಂಟು ಎಕ್ಸ್ ಇದೆಯಲ್ಲ, ಎಕ್ಸ್ನ ಬೆಲೆ ಏನಾಯಿತು nine y minus four by eleven minus five y equal to minus three ಆಗ್ತದೆ. ಇದು ಮಲ್ಟಿಪ್ಲೈ ಮಾಡಿದ್ರೆ ಆರು ಒಂಬತ್ತು ಐವತ್ನಾಲ್ಕು ವೈ ಮೈನಸ್ ಆರು ನಾಲ್ಕು ಇಪ್ಪತ್ನಾಲ್ಕು by eleven minus five y minus three ಆಯ್ತದೆ. ನೋಡಿ, five fifty four y minus twenty four, ಇದು ಲಸ ತೆಗೆದುಕೊಂಡು ನಂದು ಇಲ್ಲ ಐವತ್ತೈದು ಇಂಟು ಇದ್ದಿದ್ದು ಡಿವೈಡ್ ಇದು ಈ ಕಡೆ ಬರೋ into minus three into eleven ಆಗ್ತದೆ. ಓಕೆ, ಏನಾಗ್ತದೆ ನೋಡಿ, minus y equal to minus thirty three plus twenty four equal to minus nine ಆಗ್ತದೆ. ಅಂದರೆ ವೈನ ಬೆಲೆ ಎಷ್ಟಾಗ್ತದೆ, ವೈ ಈಕ್ವಲ್ ಟು ನೈನ್ ಆಗ್ತದೆ ವಿದ್ಯಾರ್ಥಿಗಳೇ. ಇದು ಸಮೀಕರಣ ಒಂದರಲ್ಲಿ ಆದೇಶ ಮಾಡೋಣ. ಒಂದನೇ ಸಮೀಕರಣ ಗೊತ್ತಿದೆ, nine x minus eleven x minus nine equal to minus four. Eleven x ಆಗಿ ಬರೀರಿ, ಮೈನಸ್ ನೈನ್ ಇಂಟು ವೈನ ಬೆಲೆ ಒಂಬತ್ತು, ಮೈನಸ್ ಫೋರ್ ಬರ್ತೀವಿ. ಮಲ್ಟಿಪ್ಲೈ ಮಾಡಿದ್ರೆ ನೋಡಿ ಒಂಬೊಂಬಲೆ ಎಂಬತ್ತೊಂದು ಆಗ್ತದೆ, ಮೈನಸ್ ಎಂಬತ್ತೊಂದು ಈ ಕಡೆ ಬಂದರೆ ಪ್ಲಸ್ ಎಂಬತ್ತೊಂದು ಆಯ್ತದೆ. ಎರಡು ಕಳೀರಿ, ಪ್ಲಸ್ ಮೈನಸ್ ಇದೆ ಕಳೀತಾರೆ ಎಪ್ಪತ್ತೇಳು ಆಯ್ತದೆ. ಎಕ್ಸ್ನ ಬೆಲೆ ಕಂಡುಹಿಡಿಬೇಕಾದ್ರೆ ಹನ್ನೊಂದು ಒಂದಲೇ ಹನ್ನೊಂದು ಏಳು ಎಪ್ಪತ್ತೇಳು, ಅಂದರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಯಿತು, ಏಳು ಆಯಿತು. ಓಕೆ, ಹಾಗಾದ್ರೆ ಆ ಭಿನ್ನರಾಶಿ ಯಾವ್ದು ನಮಗೀಗ ಎಕ್ಸ್ ಬೈ ವೈ ಅಂತೇಳಿ ಇವೆಲ್ಲ ಎಕ್ಸ್ನ ಬೆಲೆ ಎಷ್ಟು ಏಳು, ವೈನ ಬೆಲೆ ಎಷ್ಟು ಒಂಬತ್ತು, ಅಂದರೆ ಸೆವೆನ್ ಬೈ ನೈನ್ ಇದೆ ಆ ಭಿನ್ನರಾಶಿ. ವಿದ್ಯಾರ್ಥಿಗಳು, ಈಗ ಒಂದು ಇನ್ನೊಂದು ಲಾಸ್ಟ್ ಕ್ವಶನ್ ಇದೆ, ಇದು ಸಿಕ್ಸ್ತ್ ಕ್ವಶನ್ ನೋಡಿ. ಐದು ವರ್ಷಗಳ ಬಳಿಕ ಜೇಕಬರ ವಯಸ್ಸು ಅವರ ಮಗನ ವಯಸ್ಸಿನ ಮೂರರಷ್ಟಾಗುತ್ತದೆ. ಐದು ವರ್ಷಗಳ ಹಿಂದೆ ಜೇಕಬರ ವಯಸ್ಸು ಅವರ ಮಗನ ವಯಸ್ಸಿನ ಏಳರಷ್ಟಿತ್ತು, ಅವರಿಬ್ಬರ ಈಗಿನ ವಯಸ್ಸು ಎಷ್ಟು ಅಂತ ಕೇಳಿದ್ದಾನೆ. ಓಕೆ, ಬರೆಯೋಣ. ಪರಿಹಾರದಲ್ಲಿ ಜೇಕಬ್ ಜೇಕಬ್ ಅನ್ನುವಂಥ ವಯಸ್ಸು ಏನಾಗಿರಲಿ ಎಕ್ಸ್ ಆಗಿರಲಿ, ಅವರ ಮಗನ ವಯಸ್ಸು ಏನಾಗಿರಲಿ ವಾಯ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಓಕೆ, ಐದು ವರ್ಷಗಳ ಬಳಿಕ ಅಂದರೆ ಏನು ಮಾಡಬೇಕು, ಕೂಡಿಸ್ಬೇಕದು. ಎಕ್ಸ್ ಪ್ಲಸ್ ಐದು is equal to ಎಷ್ಟಾಗುತ್ತದ, ಜೇಕಬರ ವಯಸ್ಸು ಅವರ ಮಗನ ವಯಸ್ಸಿನ ಮೂರರಷ್ಟಾಗುತ್ತದೆ ಅಂತ ಹೇಳಿದಾನೆ. ಮೂರರಷ್ಟು ಅಂದಾಗ ಏನು ಮಾಡಬೇಕು, ಎಕ್ಸ್ ಪ್ಲಸ್ ಐದು ವೈ ಪ್ಲಸ್ ಐದಕ್ಕೆ ಮೂರು ಮಲ್ಟಿಪ್ಲೈ ಮಾಡಿದ್ವಿ. ಎಕ್ಸ್ ಪ್ಲಸ್ ಐದು is equal to ಮೂರು ವೈ ಪ್ಲಸ್ ಮೂರು ಐದು ಹದಿನೈದು ಆಯಿತು. ಎಕ್ಸು ಇದು ಮೈನಸ್ ಮೂರು ವೈ, ಇದು ಐದು ಪ್ಲಸ್ ಐದು ಮೈನ ಮೈನಸ್ ಐದು ಆಯಿತು. Okay, x minus three y equal to ಹದಿನೈದರಲ್ಲಿ ಐದು ಕಳೀರಿ ಟೆನ್ ಆಯಿತು. ಸಮೀಕರಣ ಒಂದು ಅಂತ ಹೇಳೋಣ. ಅದೇ ರೀತಿ ಇನ್ನೊಂದು ಕಂಡೀಷನ್ ಇದೆ, ಐದು ವರ್ಷಗಳ ಹಿಂದೆ ಅಂತ. ಐದು ವರ್ಷಗಳ ಹಿಂದೆ ಅಂದರೆ ಐದು ವರ್ಷನ ಕಳಿಬೇಕು, ಐದು ವರ್ಷ. ಓಕೆ, ಎಕ್ಸ್ ಮೈನಸ್ ಐದು is equal to seven into y minus ಐದು ಮಾಡೋಣ. ಎಕ್ಸ್ ಮೈನಸ್ ಐದು is equal to ಇದು ಮಲ್ಟಿಪ್ಲೈ ಮಾಡಿ seven y minus thirty y thirty five ಆಯಿತು. ಸೆವೆನ್ ವೈ ಕಡೆ ಬಂದರೆ minus seven y minus thirty five ಇದು ಪ್ಲಸ್ ಫೈವ್ ಆಯಿತು. ಇದು ಕಳೆದ್ರೆ ಏನಾಯ್ತದೆ, ಮೈನಸ್ ತರ್ಟಿ ಆಗ್ತದೆ. ಅಂದರೆ x minus seven y equal to minus thirty, ಸಮೀಕರಣ ಟು. ಓಕೆ, ಸಮೀಕರಣ ಒಂದು ಮತ್ತು ಎರಡನ್ನು ತೆಗೆದುಕೊಂಡು ಬಿಡಿಸ್ರಿ. ಈಗ ಇದು ಸಮೀಕರಣ ಒಂದನ್ನು ತೆಗೆದುಕೊಂಡ್ರೆ ಏನಾಗ್ತದೆ, ಎಕ್ಸ್ ಬೆಲೆ ಟೆನ್ ಪ್ಲಸ್ ತ್ರೀ ವೈ ಆಗ್ತದೆ. ಎಕ್ಸ್ನ ಬೆಲೆ ಏನು ಮಾಡೋಣ, ಸಮೀಕರಣ ಯಾವುದರಲ್ಲಿ ಎರಡರಲ್ಲಿ ಆದೇಶಿಸಿ ಅಂತ ಬರೀನಿ. ಎರಡು ಯಾವುದು, x minus seven y equal to minus thirty ಇದೆ ನೋಡಿ. ಎಕ್ಸ್ನ ಬೆಲೆ ಏನು ಟೆನ್ ಪ್ಲಸ್ ತ್ರೀ ವೈ ಇಲ್ಲಿ ತುಂಬಿದೀವಿ, minus seven y equal to minus thirty. ಎರಡು ಮ ಏನು ಮಾಡಿ ಸಬ್ಸ್ಟ್ರಾಕ್ಷನ್ ಮಾಡಿ, ಏಳರಲ್ಲಿ ಮೂರು ವೈ ಹೋದರೆ ಮೈನಸ್ ನಾಲ್ಕು ವೈ ಆಯಿತು. ಇದು ಟೆನ್ ಈ ಕಡೆ ತಂದರೆ ಮೈನಸ್ ಟೆನ್ ಆಗ್ತದೆ. Thirty minus thirty minus four ಎಷ್ಟಾಯ್ತದೆ, ten minus forty ಆಗ್ತದೆ ನೋಡಿ. Y equal to four by minus forty by four ಮಾಡಿದ್ರೆ ಏನಾಯ್ತು, ನಾಲ್ಕು ಒಂದಲೇ ನಾಲ್ಕು ಹತ್ತಲೆ ಅಂದರೆ ವೈ ಈಕ್ವಲ್ ಟು ಎಷ್ಟು ಆಗ್ತದೆ ನೋಡಿ, ಟೆನ್ ಆಯ್ತು ನಮಗೆ.
ಈ ವೈ ಏನು ಮಾಡಿ ಸಮೀಕರಣ ಒಂದರಲ್ಲಿ ಆದೇಶಿಸಿ ಅಂತ ಬರೆದಿದ್ದೀನಿ ನಾನು. X minus three y equal to ten ಅದ. X value three into y value ಎಷ್ಟದ ten ಬರೆದಿದ್ದೀನಿ, equal to ten. X minus ಏನಾಯಿತು, ಎರಡು ಮಲ್ಟಿಪ್ಲೈ ಮಾಡಿ ತ್ರೀ ಟೆನ್ ಮಾಡಿದ್ರೆ thirty minus equal to ten ಆಯ್ತದೆ. X equal to minus thirty ತೊಂಬರಿ ಏನಾಯ್ತದೆ, ಇದು ಪ್ಲಸ್ ತರ್ಟಿ ಆಯಿತು. ಎರಡು ಎರಡು ಮಾಡಿದ್ರೆ ಫಾರ್ಟಿ ಆಯಿತು. ಏನಾಯಿತು ವಿದ್ಯಾರ್ಥಿಗಳು, ಎಕ್ಸ್ ವ್ಯಾಲ್ಯೂ ಟೆನ್ ಆದರೆ ವೈ ವ್ಯಾಲ್ಯೂ ಫಾರ್ಟಿ ಅಂದರೆ ಜೇಕಬರ ವಯಸ್ಸು ಎಷ್ಟಾಗ್ತದೆ, ನಲ್ವತ್ತಾಗಿದ್ದರೆ ಅವರ ಮಗನ ವಯಸ್ಸು ಎಷ್ಟಾಗಿರ್ತದೆ ನೋಡಿ, ಹತ್ತಾಗಿರ್ತದೆ. ಓಕೆ, ಈ ರೀತಿ ನಾವು ಹೇಳಿಕೆ ರೂಪದ ಸಮಸ್ಯೆಗಳನ್ನು ಸಮೀಕರಣ ರೂಪಕ್ಕೆ ಪರಿವರ್ತನೆ ಮಾಡಿಕೊಂಡು ಅವುಗಳನ್ನು ಬಿಡಿಸಬೇಕಾಗುತ್ತದೆ ವಿದ್ಯಾರ್ಥಿಗಳೇ. ಇವುಗಳನ್ನು ಭಾಳ ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ ಆ ವಿದ್ಯಾರ್ಥಿಗಳೇ ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದೀರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.